ತುಂಬಾ ಪ್ರೆಗ್ನೆಂಟ್ ವುಮೆನ್ OPD ಅಲ್ಲಿ ಬಂದ ತಕ್ಷಣ ಕೇಳ್ತಾರೆ, ನನ್ನ ಮಗು ತುಂಬಾ ವೈಟ್ ಆಗಿರ್ಬೇಕು, ಬಹಳ ಬ್ಯೂಟಿಫುಲ್ ಆಗಿರ್ಬೇಕು, ಹ್ಯಾಂಡ್ಸಮ್ ಇರ್ಬೇಕು, ಇಷ್ಟೇ ಹೈಟ್ ಬೇಕು, ಆ ತರನೇ ಬೇಕು ಅಂತ. ಸೊ ಅದಕ್ಕೆ ಯಾವುದೇ ಫುಡ್ ಇಂದ ಅದನ್ನ ನಾವು ಅಫೆಕ್ಟ್ ಮಾಡಕ್ ಸಾಧ್ಯ ಇಲ್ಲ. ನಿಮ್ ಮಗು ನೀವ್ ಹೆಂಗಿರ್ತೀರಾ, ಪೇರೆಂಟ್ಸ್ ಹೆಂಗಿರ್ತಾರ, ಅದೇ ತರ ನಿಮ್ಮ ಜೆನೆಟಿಕ್ ಬ್ಯಾಕ್ ಗ್ರೌಂಡ್ ಮೇಲೆನೆ ಮಗುಂದು ಕಲರ್, ಸ್ಕಿನ್ ಕಲರ್, ಹೈಟು, ಆಮೇಲೆ ಇಂಟೆಲಿಜೆನ್ಸು ಇವೆಲ್ಲ ಅದ್ರ ಮೇಲೆನೆ ಡಿಪೆಂಡ್ ಆಗ್ತಾವ. ಸೊ ಇದು ಯಾವುದೇ ಕೇಸರ್ ತಿನ್ನೋದ್ರಿಂದ ಮಗುಂದು ಕಲರ್ ಚೇಂಜ್ ಮಾಡಕ್ ಆಗೋದಿಲ್ಲ. ಅಂಡ್ ಕೆಲವೊಬ್ರು ಪಪಾಯ ತಿನ್ಬಾರ್ದು ಅಂತೆಲ್ಲ ಹೇಳ್ತಾರೆ. ಸೊ ಹೆಲ್ತ್ ಇಂದ ಮಗುಂದು ಫಿಸಿಕಲ್ ಅಪಿಯರೆನ್ಸ್ ಏನೂ ಡಿಫೆಕ್ಟ್, ಏನೂ ಫಾರ್ಮೇಶನ್ ಏನೂ ಅಫೆಕ್ಟ್ ಆಗೋದಿಲ್ಲ. But definitely there are some drugs, ಅವಕ್ಕೆ ಟೆರಟೋಜನ್ ಅಂತಾರೆ. ಅದನ್ನು ಡೆಫಿನೆಟ್ಲಿ ನಾವು ವಿದೌಟ್ ಡಾಕ್ಟರ್ಸ್ ಕನ್ಸಲ್ಟೇಷನ್ ಮಾಡ್ಲಾರ್ದನೆ ನೀವು ಯಾವುದೇ ತರದ ಟ್ಯಾಬ್ಲೆಟ್ಸ್ ಮಾತ್ರ ತಗೋಬಾರ್ದು ಪ್ರೆಗ್ನೆನ್ಸಿಯಲ್ಲಿ. ಎಸ್ಪೆಷಲಿ ಫಸ್ಟ್ 3 ಮಂತ್ಸ್ ಅಲ್ಲಿ ನಿಮ್ಗೇನೋ ತಲೆನೋವು ಬಂತು, ಬ್ಯಾಕ್ ಪೇನ್ ಬಂತು ಅಂತ ಪೇನ್ ಕಿಲ್ಲರು ಆ ತರ ಯಾವುದನ್ನು ನೀವು ತಗೋಬಾರ್ದು. ಸೆಕೆಂಡ್, ನೀವು ಜರ್ನಿ ಬಗ್ಗೆ ಕೇಳ್ತಾರೆ ಬಹಳ ಜನ. ಜರ್ನಿ ಅಂದ್ರೆ ಯೂಶಲಿ ರಫ್ ರೋಡ್ಸ್ ಮೇಲೆ ಜರ್ನಿ ಅವಾಯ್ಡ್ ಮಾಡಬೇಕು. Usually train journey is safe. ನಿಮ್ಗೆ ತುಂಬಾ ವಾಮಿಟಿಂಗು ಅದು ಎಲ್ಲ ಆಗ್ತಾ ಇತ್ತು ಅಂದ್ರೆ ಫಸ್ಟ್ 3 ಮಂತ್ಸ್ ಅಲ್ಲಿ ನೀವು ಯಾವುದೇ ತರ ಜರ್ನಿ ಮಾಡ್ಲಾರ್ದೆ ಮನೆಯಲ್ಲಿ ಸಿಂಪಲ್ ಕೆಲಸಗಳನ್ನ ಮಾಡ್ಕೊಂಡು ಇದ್ರೆ that is advisable.